ಲೋಕಾಪುರ ಪಟ್ಟಣದಲ್ಲಿ ಹೋರಾಟ ಮುಂದುವರೆದಿದೆ. ಹೆದ್ದಾರಿಯನ್ನ ತಡೆದು ಕಬ್ಬು ಬೆಳೆಗಾರರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬೆಳಗಾವಿ, ರಾಯಚೂರು, ವಿಜಯಪುರ ಹಾಗೂ ಧಾರವಾಡ ಜಿಲ್ಲೆಗಳಲ್ಲಿ ರಸ್ತೆ ತಡೆ ಹಿನ್ನೆಲೆ ಸಾಲು ಸಾಲಾಗಿ ನಿಂತಿವೆ ವಾಹನಗಳು. ಲೋಕಾಪುರ ಪಟ್ಟಣದಲ್ಲಿ ಹೋರಾಟ ಮುಂದುವರಿತಾ ಇದೆ. ಹೆದ್ದಾರಿಯನ್ನ ತಡೆದು ಕಬ್ಬು ಬೆಳೆಗಾರರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬೆಳಗಾವಿ, ರಾಯಚೂರು, ವಿಜಯಪುರ ಹಾಗೂ ಧಾರವಾಡದ ರಸ್ತೆ ತಡೆ ಹಿನ್ನೆಲೆ ಸಾಲು ಸಾಲಾಗಿ ವಾಹನಗಳು ನಿಂತಿವೆ. ರಸ್ತೆ ಮೇಲೆ ಪ್ರತಿಭಟನಾ ಟೆಂಟ್ ಹಾಕಿ ರೈತರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಪೊಲೀಸರು ಈ ಒಂದು ಟೆಂಟ್ ಅನ್ನ ಹಾಕದಂತೆ ಸಾಕಷ್ಟು ಮನವೊಲಿಕೆಗೆ ಯತ್ನಿಸಿದ್ರು. ಆದ್ರೆ ಮನವೊಲಿಕೆಗೆ ಒಪ್ಪದ ರೈತರು ಘೋಷಣೆಯನ್ನ ಕೂಗ್ತಿದ್ದಾರೆ. ಬೆಳಗಾವಿ ಮಾರ್ಗವಾಗಿ ಗೋವಾ ಹೋಗೋದಕ್ಕೂ ಕೂಡ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ಲೋಕಾಪುರ, ಮುಧೋಳ, ವಿಜಯಪುರ ಮಾರ್ಗವಾಗಿ ಮಹಾರಾಷ್ಟ್ರ ಸಂಚಾರ ಕೂಡ ಬಂದ್ ಆಗಿರುವಂಥದ್ದು. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರದಲ್ಲಿ ಈ ರೀತಿ ಪ್ರತಿಭಟನೆ ತೀವ್ರವಾಗಿ ಸಾಗ್ತಾ ಇದೆ. ಲೋಕಾಪುರ ಪಟ್ಟಣದಲ್ಲಿ ಹೋರಾಟ ಮುಂದುವರಿತಾ ಇದೆ. ಹೆದ್ದಾರಿಯನ್ನ ತಡೆದು ಕಬ್ಬು ಬೆಳೆಗಾರರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬೆಳಗಾವಿ, ರಾಯಚೂರು, ವಿಜಯಪುರ ಹಾಗೂ ಧಾರವಾಡದಲ್ಲಿ ರಸ್ತೆಗಳನ್ನ ತಡೆದಿರುವಂತಹ ಹಿನ್ನೆಲೆಯಲ್ಲಿ ಸಾಲು ಸಾಲಾಗಿ ವಾಹನಗಳು ನಿಂತಿವೆ. ರಸ್ತೆ ಮೇಲೆ ಪ್ರತಿಭಟನಾ ಟೆಂಟ್ ಹಾಕಿ ರೈತರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗೋದಕ್ಕೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ವಾಹನಗಳು ಎಲ್ಲಿಗೂ ಅಂದ್ರೆ ಮೂವ್ಮೆಂಟೇ ಇಲ್ಲದೇನೆ ಸಾಲು ಸಾಲಾಗಿ ನಿಂತಿವೆ. ರಸ್ತೆ ಮೇಲೆ ಪ್ರತಿಭಟನಾ ಟೆಂಟ್ ಹಾಕಿ ರೈತರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಪೊಲೀಸರಿಂದ ಈ ರೀತಿ ಟೆಂಟ್ ಹಾಕಬೇಡಿ ಅಂತ ಸಾಕಷ್ಟು ಮನವೊಲಿಸಿದ್ರು ಕೂಡ ಮನವೊಲಿಕೆಗೆ ಒಪ್ಪದೆ ರೈತರು ಪೊಲೀಸರ ವಿರುದ್ಧ, ಸರ್ಕಾರದ ವಿರುದ್ಧ, ಸಕ್ಕರೆ ಕಾರ್ಖಾನೆಯ ಮಾಲೀಕರ ವಿರುದ್ಧ ಘೋಷಣೆಯನ್ನ ಕೂಗ್ತಿದ್ದಾರೆ. ಇನ್ನು ಬೆಳಗಾವಿ ಮಾರ್ಗವಾಗಿ ಗೋವಾ ಹೋಗೋದಕ್ಕೂ ಕೂಡ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ಲೋಕಾಪುರ, ಮುಧೋಳ, ವಿಜಯಪುರ ಮಾರ್ಗವಾಗಿ ಮಹಾರಾಷ್ಟ್ರ ಸಂಚಾರ ಕೂಡ ಬಂದ್ ಆಗಿದೆ.
ರಾಜ್ಯ ರೈತ ಸಂಘಕ್ಕೆ ಕಬ್ಬಿನ ಬೆಲೆದಾಗ್ಲಿ ಮತ್ತ ಉಳ್ಳಾಗಡ್ಡಿ, ಗೊಂಜಾಳ, ರೈತ ಏನೇನ್ ಬೆಳಿತಾನಪ್ಪ ಎಲ್ಲ ಬೆಳೆಗೂ ಕಿಮ್ಮತ್ ಇಲ್ದಂಗಾಗೈತಿ. ಈ ಗುಡ್ದಾಗ ಕಟ್ಟಿಗೆ ಬೆಳಿತೈತಿ, ತಾನಾಗೆ ತಾ ಬೆಳಿತೈತಿ ಅಂದ್ರು ಅದನ್ನ ಕಡದ್ ಹೋಗಿ ಕೊಟ್ರ ಆರು ರೂಪಾಯಿ ಕಿಲೋ ತಗೋಕತ್ತಾರ. ಕಬ್ಬ ನಾವು ಗಳೆ ಮಾಡಿ ಬೀಜ ಹಚ್ಚಿ ಅದಕ್ಕೆ ಗೊಬ್ಬರ ಮೂರ್ ಸರಿ ಹಾಕಿ ವರ್ಷಕ್ಕೆ ಲಗಾಣಿ ಕೊಟ್ಟು ಕಳ್ಸಿದ್ರು ಅದಕ್ಕೆ ಮೂರ್ ರೂಪಾಯಿ ಕೊಡಾಕ್ತಾ ಇರಲಿಲ್ಲ. ಕಟ್ಟಿಗೆಗಿಂತ ಕೇವಲ ಆಗಿವ್ ನಾವು ರೈತರಂದ್ರ ಸರ್ಕಾರದ ಕಣ್ಣಾಗ. ಅದಕ್ಕ ಸರ್ಕಾರದವರು ರಾಜ್ಯ ರೈತ ಸಂಘಕ್ಕೆ ಕಬ್ಬಿನ ಬೆಲೆದಾಗ್ಲಿ ಮತ್ತ ಉಳ್ಳಾಗಡ್ಡಿ, ಗೊಂಜಾಳ, ರೈತ ಏನೇನ್ ಬೆಳಿತಾನಪ್ಪ ಎಲ್ಲ ಬೆಳೆಗೂ ಕಿಮ್ಮತ್ ಇಲ್ದಂಗಾಗೈತಿ. ಈ ಗುಡ್ದಾಗ ಕಟ್ಟಿಗೆ ಬೆಳಿತೈತಿ, ತಾನಾಗೆ ತಾ ಬೆಳಿತೈತಿ ಅಂದ್ರು ಅದನ್ನ ಕಡದ್ ಹೋಗಿ ಕೊಟ್ರ ಆರು ರೂಪಾಯಿ ಕಿಲೋ ತಗೋಕತ್ತಾರ. ಕಬ್ಬ ನಾವು ಗಳೆ ಮಾಡಿ ಬೀಜ ಹಚ್ಚಿ ಅದಕ್ಕೆ ಗೊಬ್ಬರ ಮೂರ್ ಸರಿ.